Hi hello, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ನಮ್ಮ ಸೋದರ ಮಾವ ಮಗ ದೀಪು ಬಾವದು Engagement ಇದೆ. ಯಾವಾಗಲೂ ನಾನು ರೆಡಿ ಆಗೋದು ತೋರಿಸ್ತಾ ಇದ್ದೆ, ಬಟ್ ಇವತ್ತು ರೆಡಿ ಆದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾನು ವಿಡಿಯೋ ಮಾಡ್ಕೊಂಡಿದ್ರೆ ಲೇಟ್ ಆಗುತ್ತೆ ರೆಡಿ ಆಗೋಕೆ ಅಂತ ಹೇಳ್ಬಿಟ್ಟು ಫುಲ್ ರೆಡಿ ಆಗಿಬಿಟ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದ್ದೀವಿ, ಇನ್ನು ಹೊರಡೋದೆ. ನಮ್ಮ ಚೆಸ್ಸಿನ ತೋರಿಸ್ತೀನಿ ಎಷ್ಟು ಚೆನ್ನಾಗಿದ್ದಾಳೆ ಅಂತ. ಚೆಸ್ಸಿ ಬಾಯಲ್ಲಿ ನೋಡಿ, ಈ ಕಡೆ ಬಾ, ಲೈಟಿಂಗ್ಸ್ ಇಲ್ಲ. ಬ್ಯಾಗ್ ಹೆಂಗೆ ಇಟ್ಕೊಳ್ಳೋದು ನೀನು? ಹಿಂಗ ಎಲ್ಲಿ ಕಡೆ ಬಾ, ಹಿಂಗೆ ಹಿಂಗೆ ಹಾಕೋ. ಹಾಂ ನೋಡಿ, ತಾನೇ ಇದೇನು ರೆಡಿ ಆಗೈತೆ. ಮಾತಾಡೇನಾದ್ರು.
ಹಾಯ್ ಅನ್ನು.
ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ದೀನಾ? ಕ್ಯೂಟ ನಾನು.
ನಮ್ಮ ಭಾವ Engagement ಬಂದುಬಿಟ್ಟು ಕ್ಲಬ್ಬಲ್ಲಿ ಮಾಡಿದ್ದು. ನಾವು ಕ್ಲಬ್ಬಿಗೆ ಬಂದ್ವಿ. ನಾವೆಲ್ಲ ಮನೆಯಲ್ಲೇ ರೆಡಿಯಾಗಿ ಬಂದಿದ್ವಿ. ಇನ್ನು ಕೆಲವರೆಲ್ಲ ರೆಡಿಯಾಗಿ ಬಂದಿರಲಿಲ್ಲ. ಎಲ್ಲರೂ ನಮಗೆ ಕ್ಲಬ್ಬಲ್ಲಿ ಒಂದು ರೂಮ್ ಕೊಟ್ಟಿದ್ದರು, ಇಲ್ಲೆಲ್ಲ ರೆಡಿ ಆಗ್ತಾಯಿದ್ದಾರೆ. ಇನ್ನು ನಾವು ರೆಡಿಯಾಗಿರೋರೆಲ್ಲ ಇನ್ನು ಟೈಮ್ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ತಟ್ಟೆಗೆಲ್ಲ ಜೋಡಿಸ್ಕೊತಾ ಇದ್ದೀವಿ, ನೀಟಾಗಿ ಆರ್ಗನೈಸ್ ಮಾಡ್ಕೊತಾ ಇದ್ದೀವಿ. ಹುಡುಗಿ ಕೊಡೋ ಶಾಸ್ತ್ರಕ್ಕೆಲ್ಲ ಬೇಕಲ್ಲ ಹೂಗಳು, ಸ್ಯಾರಿ ಎಲ್ಲ ಎಲ್ಲ ತೆಗೆದು ಇಡ್ತಾ ಇದ್ದೀವಿ. ಮೇಕಪ್ ಐಟಮು ಎಲ್ಲ. ಇದು ನಮ್ಮ ಬೇವತ್ತೆ, ನಮ್ಮ ದೀಪು ಬಾವ ಅವರ ಅಮ್ಮ, ಆರೆಂಜ್ ಕಲರ್ ಸ್ಯಾರಿ. ನೋಡೆಲ್ಲ ಯಾವ ಥರ ಕೂತ್ಕೊಂಡೆಲ್ಲ ಮಾತುಗಳೆಲ್ಲ ಹೇಳ್ಕೊಂಡು ರೆಡಿಯಾಗಿರೋರು. ಊರಿಂದ ಎಲ್ಲ ಕಸಿನ್ಸ್ ಎಲ್ಲ ಎಲ್ಲ ಬಂದಿದ್ದರು. ಎಲ್ಲ ರೆಡಿ ಆಗ್ತಾ ಇದ್ದಾರೆ ಒಬ್ಬೊಬ್ಬರೇ. ಈ ಸ್ಟೇಜ್ ನೋಡಿ ತುಂಬ ಚೆನ್ನಾಗಿದೆ. ಆ ಡಾಲ್ಸ್ ಆಗಲಿ, ಫ್ರೂಟ್ ಡೆಕೋರೇಷನ್ಸ್ ಆಗಲಿ ಎಷ್ಟು ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಾವು ಈವೆಂಟ್ ಅವ್ರಿಗೆ ಹೇಳಿದ್ವಿ, ಒಪ್ಸ್ಬಿಟ್ಟಿದ್ವಿ ಸ್ಟೇಜ್ ಮೇಲೆಲ್ಲ ಈ ಥರ ಡೆಕೋರ್ ಮಾಡೋಕ್ಕೆ. ನೋಡಿ ಕಪಲ್ಸ್ ಆಗಲಿ ಡಾಲ್ಸ್ ಆಗಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಮಗಂತೂ ತುಂಬ ಇಷ್ಟ ಆಯಿತು. ನೋಡಿ ಫುಲ್ ಲುಕ್ಕು ಯಾವ ಥರ ಕಾಣಿಸ್ತಾ ಇದೆ ಅಂತ. ಇನ್ನೆಲ್ಲ ಹುಡುಗಿ ಹುಡುಗ ಶಾಸ್ತ್ರ ಮಾಡ್ತಾರಲ್ಲ, ಅರಿಶಿನ ಕುಂಕುಮ ಕೊಟ್ಟು ಬಟ್ಟೆ ಎಲ್ಲ ಕೊಡೋದು, ಅದೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಟೈಮ್ ಆಗ್ತಾ ಬಂತು ಅಂತ ಹೇಳ್ಬಿಟ್ಟು. ನೋಡಿ ಇದು ಬಂದ್ಬಿಟ್ಟು ನಮ್ಮ ರಮ್ಯಾ, ಅವ್ರ ಅಪ್ಪ ಅಮ್ಮಗೆಲ್ಲ ಕಾಲಿಗೆಲ್ಲ ನಮಸ್ಕಾರ ಮಾಡಿಕೊಂಡು. ಫಸ್ಟ್ ರಮ್ಯಾ ಬಂದ್ಬಿಟ್ಟು ಲೆಹೆಂಗ ಹಾಕ್ಕೊಂಡಿದ್ರು. ಮತ್ತು ನಾವು ಅರಿಶಿನ ಕುಂಕುಮ ಕೊಟ್ಟು ಸ್ಯಾರಿ ಕೊಟ್ಟ ಮೇಲೆ ಸ್ಯಾರಿ ಚೇಂಜ್ ಮಾಡ್ಕೊಂಬರ್ತಾರೆ. ಚೆನ್ನಾಗಿದ್ದಾಳಲ್ಲ ರಮ್ಯಾ ಲೆಹೆಂಗಲ್ಲಿ, ನಮಗಂತೂ ತುಂಬ ಇಷ್ಟ ಆಯಿತು. ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಶಾಸ್ತ್ರ ಮಾಡ್ತಾಯಿದ್ದಾರೆ. ಇವಾಗ ಕುಂಕುಮ ಅರಿಶಿನ ಇಡ್ತಾ ಇರೋದೆಲ್ಲ ನಮ್ಮ ಆಂಟಿ ರಮ್ಯಾ ಅವರ ಮಮ್ಮಿ. ನಮ್ಮ ಕಡೆ 5 ಜನ ಮುತ್ತೈದೆಯರು ಹೋಗಿ ಶಾಸ್ತ್ರ ಎಲ್ಲ ಮುಗಿಸ್ಕೊಟ್ರು. ಇವಾಗ ನಮ್ಮ ದೀಪು ಬಾವ ಬರ್ತಾರೆ. ನಮ್ಮ ದೀಪು ಬಾವಾಗೂ ಅವರು ಶಾಸ್ತ್ರ ಎಲ್ಲ ಮಾಡಿ ಬಟ್ಟೆ ಎಲ್ಲ ಕೊಡ್ತಾರಲ್ಲ, ಆ ಶಾಸ್ತ್ರ ಮಾಡ್ತಾರೆ ಇವಾಗ.
ಶಾಸ್ತ್ರ ಎಲ್ಲ ಮುಗೀತು ನೋಡಿ. ಭಾವನೂ ಹೋಗಿ ಡ್ರೆಸ್ ಚೇಂಜ್ ಎಲ್ಲ ಮಾಡ್ಕೊಂಬಂದರು, ರಮ್ಯ ಅವರು ಮಾಡ್ಕೊಂಬಂದು ಇವಾಗ ದೊಡ್ಡವ್ರ ಹತ್ರ ಎಲ್ಲ ಆಶೀರ್ವಾದ ತಗೊಂಡ್ರು. ನೋಡಿ ಜೋಡಿ ಅಂತೂ ತುಂಬಾ ಚೆನ್ನಾಗಿದೆ ಎಲ್ಲ ಇಬ್ಬರದು, ನಮಗಂತೂ ತುಂಬ ಇಷ್ಟ ಆಯಿತು. ನನ್ನ ಕೈಯಲ್ಲಿ ಎಷ್ಟಾದರೆ ಅಷ್ಟು ಮಾತ್ರ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ನಾನು ಬರೀ ವಿಡಿಯೋನೇ ಮಾಡ್ಕೊಂಡಿದ್ದರೆ ಆಗಲ್ಲ, ಸ್ವಲ್ಪ ಸ್ಪೆಷಲ್ ಮೂಮೆಂಟ್ಸ್ ಮಾತ್ರನೇ ನಾನು ವಿಡಿಯೋ ಮಾಡೋಕ್ಕೆಲ್ಲ ಆಗಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ನಮಗಂತೂ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವು ಈ ಎಂಗೇಜ್ಮೆಂಟಲ್ಲಂತೂ. ಫೈನಲಿ ನಮ್ಮ ಭಾವ Engagement ಆಗೋಯ್ತು. Engagement ಮುಗೀತು ಅಂದರೆ ಅರ್ಧ ಮ್ಯಾರೇಜ್ ಮುಗಿದಂಗೆ. ತುಂಬ ದಿನದಿಂದ ವೈಟ್ ಮಾಡ್ತಾಯಿದ್ವಿ ನಾವು ಎಂಗೇಜ್ಮೆಂಟ್ಗೋಸ್ಕರ. ಫೈನಲಿ ಅಡೇ ಬಂದೇ ಬಿಡ್ತು. ಇವಾಗ ಬಂದ್ಬಿಟ್ಟು ರಿಂಗ್ಸ್ ಎಕ್ಸ್ಚೇಂಜ್ ಮಾಡಿಸ್ಕೊತಾ ಇದ್ದಾರೆ. ಫಸ್ಟ್ ರಮ್ಯ ಅವರು ಇಡ್ತಾ ಇದ್ದಾರೆ ನಮ್ಮ ಭಾವಾಗೆ. ಇದು ಬಂದ್ಬಿಟ್ಟು ಅವ್ರ ಲೈಫಲ್ಲಿ ಬಿಗ್ ಡೇ ಅಂತಲೇ ಹೇಳ್ಬೋದು Engagement. ನಮ್ಮ ಭಾವ ಕೇಳ್ತಾ ಇದ್ದಾರೆ ಇಡೋದಾ ಅಂತ ಹೇಳ್ಬಿಟ್ಟು. ಇದಂತೂ ಗೈಸು ಇಡೀ ಎಂಗೇಜ್ಮೆಂಟ್ಗೆ ಆಸಮ್ ಸೀನ್ ಅಂತ ಹೇಳ್ಬೋದು. ಮೂಮೆಂಟು ತುಂಬ ಇಷ್ಟ ಆಯಿತು. ಎಷ್ಟೊಂದು ವಿಸಿಲ್ಸು ಎಲ್ಲ ಕೂಗೋದು ಎಷ್ಟು ಬಂತು, ಬಟ್ ಅದೆಲ್ಲ ಜಾಸ್ತಿ ಒಂಥರ ಡಿಸ್ಟರ್ಬ್ ಆಗುತ್ತೆ ವಿಡಿಯೋಗೆ ಅಂತ ಹೇಳ್ಬಿಟ್ಟು ನಾನು ಅದೆಲ್ಲ ಕಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಷ್ಟು ಒಳ್ಳೆ ಮೂಮೆಂಟೆಲ್ಲ ಇದಂತೂ, ನಮಗೆ ತುಂಬ ಖುಷಿ ಆಯಿತು. ರಮ್ಯಾ ಮುಖದಲ್ಲಿ ನೋಡಿ ಖುಷಿ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಖುಷಿ ಪಡ್ತಾಯಿದ್ರಿ. ಫೈನಲಿ Engagement ಮುಗೀತು ಗೈಸ್, ರಿಂಗ್ಸ್ ಎಕ್ಸ್ಚೇಂಜ್ ಆಗೋಯ್ತು. ಫುಲ್ ಹ್ಯಾಪಿ ರಮ್ಯಾನು ಭಾವ. Engagement ಮುಗೀತು. ಇವಾಗ ಸ್ವೀಟ್ಸ್ ಎಲ್ಲ ಒಬ್ರಿಗೊಬ್ರು ತಿನ್ಸ್ಕೊತಾ ಇದ್ದಾರೆ. ಇದು ಬಂದ್ಬಿಟ್ಟು ನಮ್ಮ ದೀಪು ಬಾವ, ಅಣ್ಣ ರಘು ಬಾವ, ಚೈತ್ರ ಅಕ್ಕ, ನಮ್ಮ ಬೇಬಿ ಅತ್ತೆ ದೊಡ್ಡ ಮಗ, ದೊಡ್ಡ ಸೊಸೆ. ನಮ್ಮ ಬೇಬಿ ಅತ್ತೆಗೆ ಹೆಣ್ಮಕ್ಳೆಲ್ಲ ಇಬ್ಬರು ಗಂಡು ಮಕ್ಕಳೇ. ನಮ್ಮ ಬೇಬಿ ಅತ್ತೆನೂ ಬಂದರು ಸ್ಟೇಜ್ ಮೇಲೆ. ಈ ಕಡೆ ನಿಂತಿರೋರು ನಮ್ಮ ದೊಡ್ಡ ಮಾವ ದೊಡ್ಡತ್ತೆ, ನಮ್ಮ ಅಮ್ಮ ಅವರ ದೊಡ್ಡಣ್ಣ. ನೋಡಿ ಇವ್ರು ಬಂದ್ಬಿಟ್ಟು ನಮ್ಮ ಅಮ್ಮ ಅವರ ದೊಡ್ಡಣ್ಣ ದೊಡ್ಡತ್ತೆ. ನಮ್ಮ ಚೆಸ್ಸಿ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ ನೋಡಿ. ಬ್ಯಾಗ್ ಇಸ್ಕೊಂಡು ಹಾಕ್ಕೊಳ್ಳೋದು, ಕೊಡಲ್ಲ ಅನ್ನೋದು, ತುಂಬ ತೀಟೆ ಮಾಡಿದ್ಲು ಗೈಸ್ ನಮ್ಮ ಚೆಸ್ಸಿ ಅಂತೂ ಅಲ್ಲಿ. ಇನ್ನು ಇವಾಗ ಸ್ಟಾರ್ಟ್ ಆಯಿತು ಒಬ್ರೊಬ್ಬರೇ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋಕ್ಕೂ. ನಾವು ಹೋಗ್ಬಿಟ್ಟು ನಮ್ಮ ಫ್ಯಾಮ್ಲಿ ಎಲ್ಲ ಒಂದ್ಸರಿ ಹೋಗಿ ಫೋಟೋಸ್ ಎಲ್ಲ ನೀಟಾಗಿ ತೆಗೆಸ್ಕೊಂಡ್ವಿ.
ನಮ್ಮ ಚಿಕ್ಕ ಫ್ಯಾಮಿಲಿ, ಪುಟ್ಟ ಫ್ಯಾಮಿಲಿ, ಚಿಕ್ಕದನ್ನೋಗಿಂತ ಪುಟ್ಟ ಫ್ಯಾಮಿಲಿ. ಹೊಟ್ಟೆ ಹಸಿತಾ ಇದೆ ಗೈಸ್. ಬೆಳಗ್ಗೆನೂ ಸ್ವಲ್ಪನೇ ಊಟ ತಿಂದಿದ್ದಿದ್ದು, ನಾಷ್ಟ ಮಾಡಿದ್ದಿದ್ದು. ಇನ್ನೂ ಜಾಸ್ತಿ ಇದೆ ಮೆನು, ನಾನು ಸ್ವಲ್ಪನೇ ಇರಿಸ್ಕೊಂಡಿದ್ದಿದ್ದು. ನೋಡಿ, ಆಲ್ಮೋಸ್ಟ್ ಅಲ್ಲೆಲ್ಲ ಸ್ವಲ್ಪ ಫಂಕ್ಷನ್ ಎಲ್ಲ ಮುಗೀತಾ ಬಂತು. ಊಟ ಮಾಡ್ಕೊಂಬಂದು ನಾವು ಹಿಂಗೆ ಮಾತುಗಳು ಹೇಳ್ಕೊಂಡಿದ್ವಿ. ತುಂಬ ಜನ ಬಂದಿದ್ದರು, ಬಟ್ ಅವಾಗ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಚಿಕ್ಕಮ್ಮ ನಮ್ಮಮ್ಮ ಇಲ್ಲೇ ಅರ್ಶಿನ ಕುಂಕುಮ ಕೊಡ್ತಾಯಿದ್ರು, ರಿಟರ್ನ್ ಗಿಫ್ಟ್ಸ್ ಎಲ್ಲ ಇದು ಮಾಡ್ತಾಯಿದ್ರು. ಫಂಕ್ಷನ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಮುಗೀತಾ ಬಂತು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು ಗೈಸ್. ಸ್ಟೇಜ್ ಮೇಲೆ ಸಾಂಗ್ಸ್ ಹಾಕ್ಸ್ಕೊಂಡ್ಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡಿ ಎಷ್ಟು ಎಂಜಾಯ್ ಮಾಡಿದ್ರಂತ ಅಷ್ಟು ಎಂಜಾಯ್ ಮಾಡಿ. ನಮ್ಮ ಚೆಸ್ಸಿಗಂತೂ ಸಖತ್ ಖುಷಿ ಆಗೋಗಿದೆ ನೋಡಿ. ಇನ್ನೆಲ್ಲ ಅಲ್ಲೆಲ್ಲ ಸ್ಟೇಜ್ ಮೇಲೆಲ್ಲ ಎತ್ತಿಕ್ತಾ ಇದ್ವಿ. ಎಲ್ಲನೂ ಫಂಕ್ಷನ್ ಎಲ್ಲ ಮುಗೀತಾ ಬಂತಲ್ಲ, ಅದಕ್ಕೆ. ಇನ್ನೆಲ್ಲ ನಮ್ಮ ಕಸಿನ್ಸ್ ಎಲ್ಲ ಕಾಮಿಡಿ ಮಾಡ್ಕೊಂಡೆಲ್ಲ ಎಂಜಾಯ್ ಮಾಡ್ತಾಯಿದ್ವಿ. ನಮ್ಮ ಪವನ್ ಬ್ರೋ ಇವರು ನೋಡಿ ಎಷ್ಟೊಂದು ಖುಷಿ ಪಡ್ತಾಯಿದ್ದಾರೆ. ಫುಲ್ ಎಲ್ಲ ಕುಲ್ಲು ಜೋಕುಗಳೆಲ್ಲ ಅವ್ರು ಹಾಕೋದು.
ಇಲ್ಲೇ ಇದ್ದೀವಿ. ತುಂಬ ಸುಸ್ತಾಗೋಗಿದೆ. ಫಂಕ್ಷನ್ ಮಾತ್ರ ಸೂಪರಾಗಿ ನಡೀತು. ನಮಗಂತೂ ತುಂಬ ಖುಷಿ ಆಯಿತು. ಜೋಡಿ ಮಾತ್ರ ತುಂಬ ಚೆನ್ನಾಗಿದೆ ಗೈಸ್. ಹೇಗಿದೆ ಅಂತ ನೀವು ಒಮ್ಮೆ ಹೇಳಿ. ನಮಗಂತೂ ತುಂಬ ಇಷ್ಟ ಆಯಿತು. ತುಂಬ ಎಂಜಾಯ್ ಮಾಡಿದ್ವಿ ಫಂಕ್ಷನಲ್ಲಿ. ಅಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ನಮ್ಮ ಸೋದರ ಮಾವ ಮಗ ಅಲ್ವಾ ದೀಪು ಬಾಬಾ, ಎಲ್ಲ ಅಮ್ಮ ಮನೆ ಕಡೆಯಿಂದನೇ, ಎಲ್ಲ ಅಮ್ಮ ತವ್ರ ಮನೆ ಕಡೆಯಿಂದನೇ ಎಲ್ಲ ರಿಲೇಷನ್ಸ್ ಎಲ್ಲ ಬಂದಿದ್ದು. ತುಂಬಾ ಖುಷಿ ಆಯಿತು ಎಲ್ಲರನ್ನೂ ಮೀಟ್ ಮಾಡಿ ಚೆನ್ನಾಗಿ. ತುಂಬ ದಿನಗಳಾಗಿತ್ತಲ್ಲ ಎಲ್ಲರ ಜೊತೆ ಮಾತಾಡಿ ಎಲ್ಲ. ಎಲ್ಲರೂ ಸಿಗಲ್ವಲ್ಲ ಇಂಥ ಫಂಕ್ಷನ್ಸಲ್ಲೇ ಎಲ್ಲ ಸಿಗೋದು. ಚೆನ್ನಾಗಿ ಮಾತಾಡಿಕೊಂಡು ಆದಷ್ಟು ವೀಡಿಯೋಕ್ಕೆ ಮಾಡ್ಕೊಂಡಿದ್ದೀನಿ. ನೋಡಿ, ನೀವು ನೋಡಿರ್ತೀರ ಆಲ್ರೆಡಿ. ನನಗಂತೂ ತುಂಬಾ ಇಷ್ಟ ಆಯಿತು ಎಲ್ಲರೂ ಬಂದಿದ್ದಿದ್ದು. ನನ್ನ ಮುಖ ನೋಡಿದ್ರೇ ಗೊತ್ತಾಗ್ತಾ ಇರುತ್ತೆ ಬೆಳಗ್ಗೆ ಹೆಂಗಿತ್ತು ಇವಾಗ ಹೆಂಗಿತ್ತು ಅಂತ. ತುಂಬ ಸುಸ್ತಾಗೋಗಿದೆ ಗೈಸ್, ತುಂಬ ತಲೆನೋವ್ತಾ ಇದೆ. ಏನೋ ಮೈಕೈ ಎಲ್ಲ ಸುಸ್ತು, ಮೋಸ್ಟ್ಲಿ ಡಿಸ್ಟ್ ಏನಾದರೂ ಆಗಿದೆಯೇನೋ ಗೊತ್ತಿಲ್ಲ. ಇಷ್ಟೇ ಎಲ್ಲ ತೆಗೆಸ್ಕೋಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಜನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಲೈಕ್ ಮಾಡ್ತಾ ಇಲ್ಲ, ಶೇರ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬು ಮಾಡ್ತಾ ಇಲ್ಲ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ, ಆಲ್ ಅಂತ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.